ನಮ್ಮ BBMP ಆರೋಗ್ಯ ಕೇಂದ್ರದಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇವತ್ತೇನು ಆರೋಗ್ಯ ಶಿಬಿರ ನಡೀತಿದೆ, ಇದರ ಮುಖ್ಯ ಉದ್ದೇಶ ಆರೋಗ್ಯವೇ ಭಾಗ್ಯ. ಆರೋಗ್ಯದ ಜಾಗೃತಿಯನ್ನು ಮೂಡಿಸಿ, ತಪಾಸಣೆಯನ್ನು ಮಾಡಿ, ಸಮಗ್ರವಾಗಿ ತಪಾಸಣೆಯನ್ನು ಮಾಡಿ, ಏನೇ ಆರೋಗ್ಯ ಸಮಸ್ಯೆಗಳಿದ್ದರೂ ಅದನ್ನು ಪ್ರಥಮ ಹಂತದಲ್ಲೇ ತಿಳಿಸುವಂಥದ್ದು. ಇವರು ಆರೋಗ್ಯವಂತರಾಗೇ ತಾವೆಲ್ಲ ಬಂದಿದ್ದೀರ, ಆರೋಗ್ಯವಾಗಿಯೇ ಇರಬೇಕು ಅನ್ನೋಂಥ ದೃಷ್ಟಿಯಲ್ಲಿ ತಪಾಸಣೆಯನ್ನು ಮಾಡಿ, ಏನೇ ಸಮಸ್ಯೆಗಳಿದ್ದರೂ ತಿಳಿಸಿ ತಕ್ಷಣ ಅದನ್ನು ಬಗೆಹರಿಸ್ಕೊಳ್ಳುವಂಥದ್ದಾಗಬೇಕು. ಉಗ್ರಲ್ಲಿ ಹೋಗುವಂಥದ್ದು ಕೊಡಲಿಲ್ಲ ಆಗಬಾರ್ದು. ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಆರೋಗ್ಯಕ್ಕೆ ಆದ್ಯತೆ ಕೊಡುವಂಥದ್ದು, ಆರೋಗ್ಯ ವಿಚಾರವನ್ನು ತಿಳುವಳಿಕೆ ಮೂಡಿಸುವಂಥದ್ದು. ಇವು ಪತ್ರಕರ್ತರು ಸಮಾಜದ ಆರೋಗ್ಯದ ಬಗ್ಗೆ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಸಮಾಜದಲ್ಲಿ ಏನೇ ನ್ಯೂನತೆಗಳಿದ್ದರೂ ಸಮಾಜದ ಸಮಸ್ಯೆಗಳನ್ನು ಚೆನ್ನಾಗಿ ಬೆಳಕಿಗೆ ತಂದು ಪ್ರಜಾಪ್ರಭುತ್ವದಲ್ಲಿ ಜನರ ಧ್ವನಿಯಾಗಿ ಕೆಲಸ ಮಾಡುವಂಥ ಒಂದು ನಾಲ್ಕನೇ ಅಂಗನೇ ಪತ್ರಿಕಾ ಮಾಧ್ಯಮ. ಇಂಥ ಅಂಗದಲ್ಲಿ ಕೆಲಸ ಮಾಡುವಂಥ ಹತ್ತಾರು ವರ್ಷದಿಂದ ಕೆಲಸ ಮಾಡುವಂಥ ಪತ್ರಕರ್ತರ ಆರೋಗ್ಯನೂ ಹೇಗೆ ಜನರ ಆರೋಗ್ಯ, ಸಮಾಜದ ಆರೋಗ್ಯ ನೋಡ್ಕೋತೀರೋ, ನಿಮ್ಮ ವೈಯಕ್ತಿಕ ಆರೋಗ್ಯನೂ ಉತ್ತಮವಾಗಿರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಈ ಪ್ರಯತ್ನವನ್ನು ಮಾಡುವಂಥದ್ದಾಗಿದೆ. ನನ್ನ ಸ್ನೇಹಿತರಾಗಿರುವಂಥ ವೇಣು ಅವರು ನನ್ನನ್ನು ಬಂದು ಸುಮ್ಮನೆ ನಿಮ್ಮನ್ನು ಕಾರ್ಯಕ್ರಮಕ್ಕೆ ಕರೆದರು. ನೂತನ ಕಚೇರಿ ಮಾಡಿದ್ದೀವಿ, ಅದರ ಉದ್ಘಾಟನೆಗೆ ಬನ್ನಿ ಅಂತ ಕರೆದರು. ಅದಕ್ಕಿಂತ ಮುಂಚಿತವಾಗಿ ನಮ್ಮ LN ಪುರದಲ್ಲಿರುವಂಥ ನಮ್ಮ PHCಯಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಂದು ನೀವೆಲ್ಲ ತಪಾಸಣೆ ಮಾಡ್ಕೋಬೇಕು, ನಮ್ಮ ಸೌಕರ್ಯನ ನೀವು ಉಪಯೋಗಿಸ್ಕೋಬೇಕು, ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೋಬೇಕು ಅಂತ ಕೇಳಿದಾಗ ಅವ್ರು ತಕ್ಷಣ ಒಪ್ಪಿ ಇವತ್ತೆಲ್ಲ ನಿಮ್ಮ ಸಮಗ್ರ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಮುಂದೆ ಬಂದು ಇವತ್ತು ಈ ಆರೋಗ್ಯ ಶಿಬಿರದಲ್ಲಿ ಭಾಗಿಯಾಗಿದ್ದೀರಾ. ಭಗವಂತ ನಿಮ್ಮ ಆರೋಗ್ಯ ಕೊಟ್ಟು ನೂರಾರು ಕಾಲ ಆರೋಗ್ಯವಂತರಾಗಿ ನೀವು ಬಾಳಿ ಬದುಕಲಿಕ್ಕೆ, ನಮ್ಮ ಆರೋಗ್ಯ ಸೇವೆಯನ್ನು ಕೊಡಲಿಕ್ಕೆ ಇವತ್ತು ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ನೀವು ಕೊಟ್ಟಿದ್ದೀರಾ. ಹಾಗಾಗಿ ತಮಗೆಲ್ಲ ಮೊದಲಾಗಿ ಹೃದಯಪೂರ್ವಕವಾಗಿ ನಿಮಗೆ ಅಭಿನಂದನೆ ಮತ್ತು ಶುಭಾಶಯಗಳು.
ಸರ್, ನನ್ನೊಂದು ಪ್ರಶ್ನೆ.
ಏನೊಂದು ತಾವುಗಳು ಕೆಲವು ವಿಚಾರಗಳನ್ನು, ಏನೊಂದು ವೃತ್ತಿಯ ರಕ್ಷಣೆ, ಯಾವ ಆತಂಕ ಭಯವಿಲ್ಲದೆ ರಕ್ಷಣೆ ಸಿಗಬೇಕು, ಯಾವ ಹಲ್ಲೆಗೆ ಒಳಗಾಗದಿದ್ದಾಗೆ ಸುರಕ್ಷಿತವಾಗಿ ನಮ್ಮ ವೃತ್ತಿಯನ್ನು ಮಾಡುವಂಥ ಒಂದು ಕಾನೂನನ್ನು ನಮಗೂ ವಿಸ್ತರಣೆ ಆಗಬೇಕು ಅಂತ ತಾವು ತಿಳಿಸಿದ್ದೀರ. ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ನಮ್ಮ ಇವತ್ತೇ ಫಸ್ಟ್ ಟೈಮ್ ನನ್ನ ಹತ್ರ ನೀವು ಮಾತಾಡಿರೋದು ಅಥವಾ ನನಗೆ ತಿಳಿಸಿರೋದು. ಇದುವರೆಗೂ ಸರ್ಕಾರದಲ್ಲಿ ಯಾರು ಇರ್ತಾರೋ ಅವ್ರ ಜೊತೆ ಮಾತಾಡ್ತಿರ್ತೀರ, ಯಾಕಂದರೆ ಸರ್ಕಾರ ಜೊತೆನೇ ಹೆಚ್ಚು ಮಾತಾಡುವಂಥ ಪ್ರಯತ್ನ ಆಗ್ತಿರುತ್ತೆ. ಇವತ್ತು ಸರ್ಕಾರ ಸ್ಪಂದಿಸಿಲ್ಲ ಅಂತ ತಾವು ನನಗೆ ಈ ಮಾತನ್ನು ನಮ್ಮ ಗಮನಕ್ಕೆ ತಂದಿದ್ದೀರಾ. ಖಂಡಿತ ನಿಮ್ಮ ಪತ್ರಕರ್ತರ ಸಂಘದ ಜೊತೆ, ಪ್ರೆಸ್ ಕ್ಲಬ್ ಆಗಲಿ, ನಿಮ್ಮ ಎಲ್ಲ ಬೇರೆ ಬೇರೆ ಸಂಘಟನೆಗಳು ಎಲ್ಲರ ಜೊತೆನೂ ಮಾತುಕತೆಯನ್ನು ಮಾಡಿ ಏನು ಹಂತದಲ್ಲಿದೆ, ಏನಾಗಿದೆ, ಏನು ಸರ್ಕಾರದ ನಿರ್ಲಕ್ಷ್ಯ ಯಾಕೆ, ಯಾಕೆ ಸರ್ಕಾರ ಮಣಿತಿಲ್ಲ, ಸರ್ಕಾರ ಯಾಕೆ ಒಪ್ಪಿಲ್ಲ ಅನ್ನೋಂಥ ವಿಚಾರವನ್ನು ತಿಳ್ಕೊಂಡು ಯಾವ ರೀತಿ ಈ ವಿಚಾರಗಳನ್ನು ಕೈಗೆತ್ಕೋಬೋದು ಅಂತ ನೋಡಿ ನಿಮ್ಮ ಜೊತೆ ಯಾವುದನ್ನು ಬಗೆಹರಿಸ್ಕೊಡ್ಬೋದು, ಯಾವ ರೀತಿ ಅನುಕೂಲತೆಗಳನ್ನು, ಸವಲತ್ತುಗಳು ಮತ್ತು ಕಾನೂನಿನ ರಕ್ಷಣೆ, ವೃತ್ತಿಯ ಮಾಡ್ತಿರೋಂಥ ಪತ್ರಕರ್ತ ವೃತ್ತಿಯಲ್ಲಿರುವಂಥ ಜನರಿಗೆ ಕಾನೂನಿನ ರಕ್ಷಣೆ ಸಿಗುವಂಥದ್ದು ಮತ್ತು ಸವಲತ್ತಿನ ವಿಚಾರದಲ್ಲಿ ನಾನು ಸಮಾಲೋಚನೆ ಮಾಡಿ ಈ ವಿಚಾರವನ್ನು ಬರುವಂಥ ನಮ್ಮ ವಿಂಟರ್ ಸೆಷನಲ್ಲಿ ಖಂಡಿತವಾಗಿಯೂ ಇದನ್ನು ತಗೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಖಂಡಿತ ತಗೊಳ್ಳುವಂಥದ್ದು ಮಾಡೋಣ. ನಮ್ಮ ಪ್ರತಿಪಕ್ಷದ ನಾಯಕರ ಜೊತೆನೂ ನಿಮ್ಮದು ಒಂದು ಸಭೆಯನ್ನು ಮಾಡೋಣ. ಒಂದು ಮಾಡಿ ನಾವೆಲ್ಲ ಸೇರಿ ಒಟ್ಟು ಒಂದು ಪ್ರತಿಪಕ್ಷ ಇವತ್ತೇನು ಸೌಕರ್ಯ, ಕನಿಷ್ಠ ಸೌಕರ್ಯ ಸರ್ಕಾರ ಅಂದಾಗ, ಒಂದು ಸೋಷಲಿಸ್ಟ್ ಸರ್ಕಾರ ಅಂದಾಗ ನೋಡ್ರಿ, ಎಲ್ಲ ಮೂಲಭೂತ ಸೌಕರ್ಯ ಕೊಡುವಂಥದ್ದು ಆಗಬೇಕು. ಯಶಸ್ವಿಯಾಗಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂಥ ಕೆಲಸ ವಾಚ್ ಡಾಗ್ ಅಂತ ಕರಿತೀರ ನಿಮ್ಮನ್ನು, ವಾಚ್ ಡಾಗ್ಸ್. ಸೊ ಹಾಗಾಗಿ ವಾಚ್ ಡಾಗ್ ಇರೋದನ್ನ ಚೆನ್ನಾಗಿ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ನಿಮ್ಗೇನು ಸಹಕಾರ ಕೊಡಬೇಕಾಗಿದೆಯೋ ಖಂಡಿತ ಅದನ್ನು ಕೈಗೆತ್ಕೊಳ್ಳುವಂಥ ಕೆಲಸ ಮಾಡೋಣ, ಸಂತೋಷವಾಗಿ ಮಾಡೋಣ. ಏನೆಲ್ಲ ನ್ಯಾಯಯುತವಾಗಿದೆ ಖಂಡಿತ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಿಮ್ಮ ಜೊತೆ ಸದಾಕಾಲ ಇರ್ತೀವಿ ಅಂತ ವಿಶ್ವಾಸವನ್ನು ಕೊಡ್ತೀನಿ.
Thank you sir.
ಸಮಗ್ರ ಕರ್ನಾಟಕ ಪತ್ರಕರ್ತರ ಸಂಘದಿಂದ ಮೇಲ್ಕಂಡ ಸಂಘದ ಸಂಸ್ಥಾಪನಾ ಸಂದರ್ಭದಲ್ಲಿ ಈಗ ಒಂದು ಉಚಿತ ಆರೋಗ್ಯ ತಪಾಸಣೆ ಪತ್ರಕರ್ತರಿಗೋಸ್ಕರ ಒಂದು ಈ ಹೆಲ್ತ್ ಕ್ಯಾಂಪ್ ಇದು ಮಾಡ್ಕೊಂಡಿದ್ವಿ. ಡಾಕ್ಟರ್ ಅಶ್ವಥ್ ನಾರಾಯಣ ಅವ್ರ ಗೈಡೆನ್ಸ್ ಕೊಟ್ಟಂಗೆ ಅವ್ರ ಮಾರ್ಗದರ್ಶನದಲ್ಲೇ ಆರೋಗ್ಯ ಕೇಂದ್ರ ನಾಗಪ್ಪ ಬ್ಲಾಕ್ನಲ್ಲಿ ಒಂದು ಎಲ್ಲ ಪತ್ರಕರ್ತರು, ಸ್ನೇಹಿತರು, ಎಲ್ಲ ಹಿತೈಷಿಗಳೆಲ್ಲ ಒಂದು 100 ಜನ ಮುಟ್ಟಿಗೆ ಇಟ್ಟಿದ್ದೀವಿ. ಇನ್ನು ಬಾಕಿ ಇರೋದು ಇನ್ನೊಂದು ಶನಿವಾರನ ಮಾಡ್ತೀವಿ. ಎಲ್ಲ ಪತ್ರಕರ್ತರು ನಮ್ಗೆ ಆಗಲೇ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಬಂದರು, ಚೆಕಪ್ ಮಾಡಿಸ್ಕೊಂಡವರು, BP, sugar ಎಲ್ಲ ಚೆಕಪ್ ಮಾಡಿ, ECG, ಅಲ್ಲೂ ಡಾಕ್ಟ್ರು ಏನೇನು ಚೆಕಪ್ ಮಾಡಬೇಕು ಎಲ್ಲ ಚೆಕಪ್ ಮಾಡಿಸ್ಕೊಂಡು ನಾವು ವಾಲಂಟಿಯರ್ಗೆ ಎಲ್ಲ ಪದಾಧಿಕಾರಿಗಳನ್ನು ಚೆಕ್ ಮಾಡಿಸ್ಕೊತೀವಿ. ಈ ಸಂದರ್ಭದಲ್ಲಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಬಂದು ನಮಗೆ ಹಿತ ನುಡಿಗಳು ಹೇಳಿ ಮಾತನಾಡಿ ಹೋದರು. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಗೆ ಕೈ ಜೋಡಿಸ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿದ್ದಾರೆ. ನಮ್ಮದು ಒಂದು ಬೇಡಿಕೆ ಐತೆ. ಅವ್ರ ಬೇಡಿಕೆ ಜೊತೆಗೆ ಅವ್ರ ಬೇಡಿಕೆಗಳು ಏನೇನು ಮಾಡ್ತಾರೋ ನೋಡ್ಕೊಂಡು ಹೇಳಿ ಪತ್ರಕರ್ತರ ಸಂಘಕ್ಕೆ ನಮಗೆ ಏನಾಗಬೇಕು, ಏನು ಸಲ್ಲಿಸಬೇಕು ಅನ್ನೋದು ಅದನ್ನ ನಾವು ಕೇಳ್ತೀವಿ. ಅದನ್ನು ಅವ್ರು ಬದ್ಧರಾಗಿ ತಿಳಿಸ್ತಾರೆ, ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಮಗ್ರ ಕರ್ನಾಟಕ ಪತ್ರಕರ್ತರ ಸಂಘ ಇಂದು ಆಯೋಜನೆ ಮಾಡಿದಂತಹ ಪತ್ರಕರ್ತರ ಮಿತ್ರರಿಗೆ ಹಾಗೂ ಅವರ ಕುಟುಂಬ ವರ್ಗದವರಿಗೆ ಹಾಗೂ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರ ಇವಾಗ ಆಯೋಜನೆ ಆಗಿತ್ತು. ನಮ್ಮ ಶಾಸಕರಾದಂತಹ ಮಾಜಿ ಮುಖ್ಯಮಂತ್ರಿಗಳು ಕೂಡ ಆದಂತಹ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣ ಅವರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ. ನ್ಯೂನತೆಗಳೇನಾದರೂ ಇದ್ದರೆ ತಿಳಿಸಿ ಅಂತ ಹೇಳಿದ್ದಾರೆ. ಹಾಗೆ ಮುಂಬರುವ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಪತ್ರಕರ್ತರ ಪರವಾಗಿ ಧ್ವನಿ ಎತ್ತುತ್ತೀವಿ ಅಂತ ಹೇಳಿದ್ದಾರೆ. ಏನು ಸವಲತ್ತು ಏನು ಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸದಾ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಸಮಾಜದ ಮಾಧ್ಯಮದ ಮಿತ್ರರು ಎಲ್ಲರೂ ಸೇರಿ ಜೊತೆಗೂಡಿ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೇನೆ.